ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸಹೋದರರಂತ ಜಗನ್ನಾಥ್ ಜಮಾದಾರ್ ಈ ವೇದಿಕೆ ಪರವಾಗಿ ನಾನು ಸ್ವಾಗತ ಸುಸ್ವಾಗತ. ಅದೇ ರೀತಿ ಇನ್ನೋರ್ವ ಆತ್ಮೀಯ ಸ್ನೇಹಿತರು, ನಮ್ಮ ಜಿಲ್ಲಾ ಸಂಘದ ಉಪಾಧ್ಯಕ್ಷರಾದಂತಹ ಸುನಿಲ್ ಕಾಶಿಪುರ ಕೂಡ ವೇದಿಕೆ ಪರವಾಗಿ ನಾನು ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಬೀದರ್ ಜಿಲ್ಲಾ ಟೋಕರಿ ಕೋಳಿ ನೌಕರ ಸಂಘದ ನೂತನ ಅಧ್ಯಕ್ಷರಾಗಿ ಈ ಒಂದು ಗೋಷ್ಠಿಯಲ್ಲಿ ಭಾಗವಹಿಸಿದಂತ ರಾಜ್ಕುಮಾರ್ ಕರಡೆ ಕೂಡ ಬಂದಿದ್ದಾರೆ, ಅವರು ಕೂಡ ವೇದಿಕೆ ಪರವಾಗಿ ನಾನು ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನೌಕರ ಸಂಘದ ನೂತನ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಕಾಶ್ ಬಾಗ್ತೂರ್ ಕೂಡ ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನ ಕೋರುತ್ತೇನೆ.
ಏನ್ ಹೆಸರು ಏನ್ ಹೆಸರು ರೀ ಮಾಸ್ಟರ್?
ಅದೇ ರೀತಿ
ಪ್ರಕಾಶ್ ಪ್ರಕಾಶ್ ಬಾಪ್ನೂರ್.
ಪ್ರಕಾಶ್ ಪ್ರಕಾಶ್ ಬಾಬು.
ಪ್ರಕಾಶ್ ಬಾಗ್ತೂರ್. ಅದೇ ರೀತಿ ನಮ್ಮ ಜಿಲ್ಲಾ ಟೋಕರಿ ಕೋಳಿ ಸಮಾಜ ಸಂಘದ ಸಹ ಕಾರ್ಯದರ್ಶಿ ಆದಂತ ನಮ್ಮ ರವೀಂದ್ರ ಮಾರೇಂದ್ರ ಕೂಡ ಬಂದಿದ್ದಾರೆ, ಅವರು ಕೂಡ ವೇದಿಕೆ ಪರವಾಗಿ ಸ್ವಾಗತ ಕೋರುತ್ತೇನೆ. ಇನ್ನೋರ್ವ ನಮ್ಮ ಆತ್ಮೀಯ ಸ್ನೇಹಿತರು, ಸಮಾಜದ ಮುಖಂಡರು ಆದಂತ ನಮ್ಮ ಸುನಿಲ್ ಬಾವಿಕಟ್ಟರು ಕೂಡ ಬಂದಿದ್ದಾರೆ ಗೋಷ್ಠಿಯಲ್ಲಿ, ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವ ಆತ್ಮೀಯ ಸಹೋದರರು ಸ್ನೇಹಿತರು ಆದಂತ ಶರಣಪ್ಪ ಅಣ್ಣಾಜಿಯವರು ಕೂಡ ಈ ಒಂದು ಗೋಷ್ಠಿಯಲ್ಲಿ ಬಂದಿದ್ದಾರೆ, ಅವರು ಕೂಡ ವೇದಿಕೆ ಪರವಾಗಿ ನಾನು ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಯುವ ಮುಖಂಡರು, ಸಮಾಜದ ಯುವ ಮುಖಂಡರು ಅಂತ ನಮ್ಮ ರಾಜ್ಕುಮಾರ್ ಈಗ ಜಮಾದಾರ್ ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ನಾನು ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರುತ್ತಾ ಈ ಒಂದು ಪತ್ರಿಕಾ ನಮ್ಮ ಇನ್ನೋರ್ವ ಆತ್ಮೀಯ ಸ್ನೇಹಿತರು ನಮ್ಮ ಬೀದರ್ ಆ ಉತ್ತರದ ಸಮಾಜದ ತಾಲೂಕು ಅಧ್ಯಕ್ಷರಾದ ಚಂದ್ರು ಅವರು ಅದೇ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರುತ್ತಾ.
ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನನ್ನ ಆರ್ಥಿಕ ಸ್ವಾಗತ. ಇವತ್ತಿನ ಒಂದು ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂತಹ ಶೈಕ್ಷಣಿಕ ಸಮೀಕ್ಷೆ ನಿಮಿತ್ತವಾಗಿ ಕರ್ನಾಟಕ ರಾಜ್ಯದ ಕಟ್ಟಕಡೆಯ ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ತಗೊಂತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳು ಬರ್ತಾ ಇದ್ದಾವ. ಮೊದಲನಾಗಿ ಬೀ ಬೀದರ್, ಬೀದರ್ ದಕ್ಷಿಣ, ಚಿಟಗುಪ್ಪ, ಬಸವ ಕಲ್ಯಾಣ್, ಹುಲ್ಸೂರ್, ಕಮಲ್ ನಗರ್, ಔರಾದ್, ಹೀಗೆ ಎಂಟು ತಾಲೂಕುಗಳಲ್ಲಿ ನಮ್ಮ ಜನಸಂಖ್ಯೆ ಕಮಸೆ ಕಮ್ ಇಲ್ಲಂದ್ರೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಜನ ಇದ್ದು, ನಾವು ಯಾವುದೇ ಇವತ್ತಿನವರೆಗೆ ಸವಲತ್ತುಗಳನ್ನು ಎಸ್ ಟಿ ಸರ್ಟಿಫಿಕೇಟ್ ಇದ್ದು, ಎಸ್ ಟಿ ಟೋಕರಿ ಕೋಳಿ ಸರ್ಟಿಫಿಕೇಟ್ ಇದ್ದು ಕೂಡ ನಾವು ಸವಲತ್ತುಗಳು ತಗೋತಾ ಇಲ್ಲ. ಯಾಕೆ ಸವಲತ್ತುಗಳು ತಗೋತಾ ಇಲ್ಲ ಅಂದ್ರ ನಮ್ ಜನ ಬಹಳ ಹಿಂದುಳಿದ ಸಮಾಜ ಇದೆ. ಹಂಗಾಗಿ ಏನದ ಅಂದ್ರ ಈ ಸಮಾಜಕ್ಕೆ ಏನು ನಮ್ಮ ಸರ್ಟಿಫಿಕೇಟ್ ನಲ್ಲಿ ಏನು ಬರ್ಸ್ಬೇಕು, ನಾವು ಶೈಕ್ಷಣಿಕ ಒಂದು ಸಮೀಕ್ಷೆ ಆಗ್ತಾ ಇದೆ, ಇದರಲ್ಲಿ ಏನು ಬರ್ಸ್ಬೇಕು ಎಂಬುದು ನಮ್ಮ ಸಮಾಜದಲ್ಲಿ ಜ್ಞಾನ ಇಲ್ಲ.
ಅದಕ್ಕೋಸ್ಕರ ಇವತ್ತು ನಾವೇನದಂದ್ರೆ ಪ್ರತಿ ಒಂದು ಜಿಲ್ಲಾ ಪಂಚಾಯತ್, ಪ್ರತಿ ತಾಲೂಕಾ ಪಂಚಾಯತ್ ಮತ್ತು ಪ್ರತಿ ಗ್ರಾಮ ಪಂಚಾಯತ್ ಹೋಗಿ ಏನದಂದ್ರೆ ನಾವು ಅರಿವು ಮೂಡಿಸ್ತಕ್ಕಂಥ ಕೆಲಸ ನಾವು ಬೀದರ್ ಜಿಲ್ಲಾ ಟೋಕರಿ ಕೋಳಿ ಸಮಾಜ ಹಾಗೂ ನೌಕರ ಸಂಘದ ಆ ಎಲ್ಲ ಈ ನೌಕರ ಸಂಘದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಾವೇನದ ಅಂತಂದ್ರೆ ಊರೂರಿಗೆ ಓಡಾಡಿ ಏನದ ಅಂತಂದ್ರ ನಾವು ಸಮೀಕ್ಷೆಯಲ್ಲಿ ಕೇಳಲು ಬಂದ್ ಬಂದಾಗ ನಮ್ಮ ಮನೆ ಬಾಗಿಲಿಗೆ ಅವ್ರು ಬಂದಾಗ ನಾವು ಏನ್ ಬರ್ಸ್ಬೇಕು ಅಂತ ಹೇಳಿ ಪ್ರಥಮವಾಗಿ ಧರ್ಮ ಅಂತ ಏನ್ ಬರ್ತದ ಅದರಲ್ಲಿ ಹಿಂದೂ ಅಂತ ಬರ್ಬೇಕು. ಮತ್ ಅದ್ರ ಬಲ್ಲಿ ಸೆಕೆಂಡ್ ಒಂಬತ್ತನೇ ಕಾಲಂನಲ್ಲಿ ಎಸ್ ಟಿ ಟೋಕರಿ ಕೋಳಿ ಅಂತ ಬರ್ಸ್ಬೇಕು. ಮತ್ತ ಮುಂದೇನದ ಅಂತಂದ್ರೆ ಎರಡು ಕಾಲಂಗಳು ನಮ್ಗ ಅನ್ವಯಿಸಲ್ಲ, ಅದಕ್ಕಾಗಿ ನಾವು ಅದ್ರ ಬಾರೆದಾಗ ಏನು ವಿಚಾರ ಮಾಡಪ್ಲೇನೂ ಇಲ್ಲ. ನಾವು ಏನೇ ಬರ್ದ್ರು ಎಸ್ ಟಿ ಟೋಕರಿ ಅಂತ ಹೇಳಿ ಪ್ರತಿಯೊಂದರಲ್ಲಿ ನಮ್ಮ ನಾವು ಏನದ ಅಂತಂದ್ರೆ ಬರ್ಸಂತ ವ್ಯವಸ್ಥೆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲಾ ಟೋಕರಿ ಕೋಳಿ ಸಮಾಜದ ಎಲ್ಲಾ ಬಾಂಧವರಲ್ಲಿ ನನ್ನ ಕಳಕಳಿ ವಿನಂತಿಯಿಂದ ನಾ ಕೇಳ್ಕೊಂತೀನಿ. ಸಮೀಕ್ಷೆ ಅವರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ತಾವು ಲಾಪರವೇ ಮಾಡದೆ ಅಗೊತ್ತಿನ ಯಾವ್ದಾದ್ರೂ ಕೆಲಸ ಇದ್ದಾಗ ಕೂಡ ಅದನ್ನ ಕೆಲಸ ಬದಿಗಿಟ್ಟು ಬರ್ಸಂತ ಕೆಲಸ ನೀವು ಮಾಡ್ಬೇಕು. ಆ ಸರ್ಟಿಫಿಕೇಟ್ ಬರ್ಸೋದ್ರಲ್ಲಿಂದ ನಿಮ್ಮದೇನದ ಅಂತಂದ್ರ ನೀವು ಮಾಡ್ತಕ್ಕಂತ ಕೆಲಸ ಇವತ್ತೇನದ ಅಂತಂದ್ರ ನೀವು ಇವತ್ತು ಒಂದು ನೌಕರಿಗಾಗ್ಲಿ ಚಾಕ್ರಿಗಾಗ್ಲಿ ನಿಮ್ಮ ನಿಮ್ಗೆ ಹಾಸ್ಟೆಲ್ ಸಿಗ್ತಕ್ಕಂತ ಸವಲತ್ತುಗಳಾಗ್ಲಿ ಅನೇಕ ಯಾವುದೇ ಒಂದು ನಮಗೆ ಎಸ್ ಟಿ ಟೋಕರಿಗಳಿಂದ ಸಿಗ್ತಕ್ಕಂತ ಎನಿ ಸವಲತ್ತು ನಮಗ್ ಸಿಗ್ತಾವಂತ ಕಲ್ಸಿ ತಮ್ಮಲ್ಲಿ ಕಳಕಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತ ಬರೆಯೋದ್ರಲ್ಲಿ ಯಾವ್ದು ಮಿಸ್ಟೇಕ್ ಮಾಡ್ಬೇಡ್ರಿ. ಮತ್ತ ಅದೊಂದು ಮತ್ತೊಂದ್ ಏನದಪ್ಪ ಅಂತಂದ್ರ ಅದ್ರದ್ದು ಎಸ್ ಟಿ ಟೋಕರಿ ಕೋಳಿ ಅನ್ನೋದೊಂದು ಕೋಡ್ ಮಾಡಿದೆ, ಅದು ಏನದಪ್ಪ ಅಂದ್ರೆ C twenty two point two. ಈ ಪಾಯಿಂಟ್ ಬಹಳ ಮುಖ್ಯವಾಗಿದೆ. ಈ ಪಾಯಿಂಟಿನ ಮುಖಾಂತರ ಏನದಂದ್ರೆ ನಮಗ ನಾವು ಈ ಸಮೀಕ್ಷೆ ನಾವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಈ twenty two point two C C twenty two point two ಏನದ ಇದು ಏನದ ಅಂತಂದ್ರೆ ನಮ್ ದೊಡ್ಡ ಗೆಜೆಟ್ ನಲ್ಲಿ ಕೂಡ ಅದ್ರದ್ದು ನಂಬರ್ ಇದೆ. ಆ ನಂಬರ್ ಪ್ರಕಾರ ಇವತ್ತು ಮ್ಯಾಕ್ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅದು ನೋಡಿದಾಗ ಕೂಡ ಅದು ಅನ್ವಯಿಸ್ತದ ಅಂತ ಹೇಳಿ ಇವತ್ತು ನನಗೆ ಬೀದರ್ ಜಿಲ್ಲೆಯ ಆ ಸಮಸ್ತ ನನ್ನ ಕೋಳಿ ಸಮಾಜದ ಎಲ್ಲಾ ಟೋಕರಿ ಕೋಳಿ ಸಮಾಜದ ಎಲ್ಲಾ ಬಾಂಧವರಲ್ಲಿ ನನ್ನ ಕಳಕಳಿ ವಿನಂತಿ. ಮನೆಗೆ ಬಂದಾಗ ಮಾತ್ರ ಕಂಪಲ್ಸರಿ ಸಮೀಕ್ಷೆದಲ್ಲಿ ಕರ್ಕೊಂಡು ಹೋಗಿ ಅವ್ರೆಲ್ಲಾದ್ರೂ ಕುಂತಾಗ ನಿಂತಾಗ ಹೇಳಲ್ ಹೇಳಲ್ ಮಾತ್ರ ಹಿಂದ ಮುಂದೆ ನೋಡ್ಲಕ್ ಹೋಗ್ಬೇಡ, ಹೇಳ ಕಂಪಲ್ಸರಿ ಬರ್ಸಂತ ವ್ಯವಸ್ಥೆ ತಾವು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತಾ ನಾನು ಇದು ಒಂದು ಸುದ್ದಿಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಜಿಲ್ಲಾ ಟೋಕರಿ ಕೋಳಿ ಸಮಾಜ ಸಂಘ ಅಧ್ಯಕ್ಷ ಜಗನ್ನಾಥ್ ಜಮದಾರ್.
ಮುಂಜಾನೆಯ ನಮಸ್ಕಾರ ಹೇಳುತ್ತಾ, ಎಲ್ಲ ಪತ್ರಕರ್ತ ಮಿತ್ರರಿಗೂ ನನ್ನ ಪರವಾಗಿ ಮತ್ತು ಜಿಲ್ಲಾ ಟೋಕರಿ ಕೋಳಿ ಸಮಾಜ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಿದ್ದೇನೆ. ಮತ್ತು ಈ ಒಂದು ಸಮೀಕ್ಷೆ ಜಿಲ್ಲಾ ಟೋಕರಿ ಕೋಳಿ ಸಂಘದ ವತಿಯಿಂದ ನಾವು ಏನು ಇದು ಮಾಡ್ತಾ ಇದ್ದೀವಿ, ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಏನ ಸಮೀಕ್ಷೆ ಆಗ್ತಾ ಇದೆ, ಇದು ಬಹಳ ಮುಖ್ಯವಾಗಿತ್ತು. ಯಾಕಂದ್ರೆ ನಮ್ಮ ಸಮಾಜ ತೀರ ಅತಿ ಬಡತನದಲ್ಲಿ ಇದ್ದಂತಹ ಸಮಾಜ ಮತ್ತು ಯಾವುದೇ ರೀತಿಯಾದ ಸವಲತ್ತನ್ನು ತೊಡ್ಕೊಂಡಿಲ್ಲ ಇಲ್ಲಿವರೆಗೂ. ಮತ್ತು ಈ ಸಮೀಕ್ಷೆ ನಮ್ಮ ಕ್ಯಾರೆಕ್ಟರಿಸ್ಟಿಕ್ಸ್, ನಮ್ಮ ಜಾತಿಯ ಏನಿದೆ ಸ್ಟೇಟಸ್ ಅದು ಗೊತ್ತಾಗುತ್ತೆ. ನಾವು ಸುಮಾರು ಎಪ್ಪತ್ತು ವರ್ಷದ ಸ್ವತಂತ್ರ ಸಿಕ್ಕಿ ಇಲ್ಲಿವರೆಗೂ ಬಹಳಷ್ಟು ನಾವು ಯೋಜನೆಗಳು ನಮ್ಮ ಮನೆ ತನಕ ಬಂದಿಲ್ಲ. ಈ ಒಂದು ಸಮೀಕ್ಷೆ ಮುಖಾಂತರ ನಾವು ಏನಿದ್ದೀವಿ, ನಮ್ಮಲ್ಲಿ ಎಷ್ಟು ಗಾಡಿ ಇವೆ, ಮನೆ ಇವೆ, ನಾವು ಎಷ್ಟು ಹಿಂದುಳಿದೇವೆ ಅಂತ ಎಲ್ಲ ನಿಖರವಾಗಿ ಮಾಹಿತಿಯನ್ನು ಒದಗಿಸುತ್ತೆ. ಆ ಮಾಹಿತಿ ಪ್ರಕಾರ ಮುಂದಿನ ದಿನಗಳಲ್ಲಿ ಯೋಜನೆ ರೂಪುಗೊಳ್ಳುತ್ತೆ. ಆ ಯೋಜನೆಯೇ ನಮಗೆ ಸಿಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ವಿಶೇಷವಾಗಿ ನಾವು ಈ ಒಂದು ಇದರೊಳಗೆ ಜಾತಿ ಎಂಟನೇ ನಮ್ಮ ಅಧ್ಯಕ್ಷರು ಈಗ ಹೇಳಿದ್ದಾರೆ, ಎಂಟನೇ ಕಾಲಮಲ್ಲಿ ಧರ್ಮ ಅಂತ ಬರ್ತದೆ, ಹಿಂದೂ ಬರ್ಸ್ಬೇಕು. ಒಂಬತ್ತನೇ ಕಾಲಂ ಬಹಳ ಮುಖ್ಯವಾಗಿದ್ದು ಎಸ್ ಟಿ ಟೋಕರಿ ಕೋಳಿ, ಅದು ಒಂದು ಕ್ರಮ ಸಂಖ್ಯೆ ಅಂದ್ರೆ ಕೋಡ್ ಅನ್ನು ಕೊಟ್ಟಿದ್ದಾರೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗೆ C twenty two point twenty. ಇದು ಬಹಳ ಮುಖ್ಯವಾಗಿದ್ದು ಅದೊಂದು ನಮೂದಿಸಿ ಬರೆಸಬೇಕು ಮತ್ತು ಇದು ಎಚ್ಚರಿಕೆಯಿಂದ ವಹಿಸಬೇಕು. ಪ್ರತಿಯೊಬ್ಬರು ಯಾವುದೇ ಕೆಲಸ ಕಾರ್ಯಗಳು ಬಿಟ್ಟು ಇದರೊಳಗೆ ತೊಡ್ಕೊಂಡು ಒಂದು ಹದಿನೈದು ದಿನದೊಳಗೆ ಇದು ಮುಕ್ತಾಯ ಆಗುತ್ತೆ. ಎಲ್ಲರೂ ಜಾಗೃತಿಯಿಂದ ನಮ್ಮೆಲ್ಲರೂ ಸೇರ್ಕೊಂಡು, ಯಾಕಂದ್ರೆ ಇದು ಒಬ್ಬರದಲ್ಲ, ಇದು ಪೂರ ನಮ್ಮ ಜಾತಿ ಏನಿದೆ ಎಂಬ ಅಂತಕ್ಕಂಥದ್ದು ಇದು ಗೊತ್ತಾಗುತ್ತೆ. ಅದ್ರೊಳಗೆ ಅರವತ್ತು ಕಾಲಮ್ ಕೊಟ್ಟಿದ್ದಾರೆ. ನಮ್ಮ ಜಮೀನು ಇರ್ಬೋದು, ಮನೆ ಇರ್ಬೋದು, ಶಿಕ್ಷಣ ಇರ್ಬೋದು, ಇನ್ನಿತರ ಎಲ್ಲಾ ದಾಖಲೆಗಳನ್ನು ಒಳಪಡುತ್ತೆ. ನಮ್ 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 ಹಿನ್ನೆಲೆ ಏನಿದೆ ಅಂತ ಇದ್ರೊಳಗೆ ಗೊತ್ತಾಗುತ್ತೆ. ಇದರ ಅನುಸಾರ ಮುಂದಿನ ಯೋಜನೆಗಳು ರೂಪುಗೊಳ್ಳುತ್ತೆ. ಇದು ನಾ ಕರ್ನಾಟಕ ಸರ್ಕಾರಕ್ಕೆ ಬಹಳ ಸ್ವಾಗತಿಸ್ತೇನೆ. ಬಹಳ ದಿಟ್ಟವಾದ ನಿರ್ಧಾರ ತೆಗೆದುಕೊಂಡು ಈ ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಮಾತಾಡುತ್ತಾ, ಮತ್ತೆ ನನ್ನ ನಮ್ಮ ಸಮಾಜದವರು ಇವರಿಗೆ ಒಂದು ಕಳಕಳಿ ಮನವಿ, ಬಹಳ ಎಚ್ಚರಿಕೆಯಿಂದ ಮಾಡ್ರಿ, ಮಾಡ್ತೀರ ಅಂತಕ್ಕಂಥ ನಂಬಿಕೆ ಇದೆ. ಮತ್ತು ಇದು ಎಲ್ಲರಿಂದ ಹರಡಿಸ್ಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಜಾತಿ ಗಣತಿ ಶುರುವಾಗಿದೆ. ಈ ಒಂದು ಜಾತಿ ಗಣತಿಯಲ್ಲಿ ಎಂಟನೇ ಕಾಲಮಲ್ಲಿ ಏನಪ್ಪಾ ಅಂದ್ರೆ ಎಂಟನೇ ಕಾಲಮಲ್ಲಿ ಧರ್ಮದ ಕಾಲಮಲ್ಲಿ ಹಿಂದೂ ಅಂತ ಹೇಳಿ ನಮೂದು ಮಾಡಬೇಕು. ಮತ್ತೆ ಕಾಲಮ್ ನಂಬರ್ ಒಂಬತ್ತರಲ್ಲಿ ಎಸ್ ಟಿ ಟೋಕರೆ ಕೋಳಿ ಅಂತ ಬರೆದಾಗ ಹತ್ತು ಮತ್ತು ಹನ್ನೊಂದನೇ ಕಾಲಮಲ್ಲಿ ಯಾವುದೇ ರೀತಿಯ ನಾವು ಏನ್ ಬರೀಬೇಕಂದ್ರೂ ತಗೊಳಂಗಿಲ್ಲ. ಅದು ನಾವು ಎಂಟನೇ ಕಾಲಮ್ ಒಳಗೆ ಎಸ್ ಟಿ ಟೋಕರಿ ಕೋಳಿ ಅಂತ ಬರ್ದೇವ್ರೆ ಮುಗಿತದ, ಹತ್ತು ಹನ್ನೊಂದು ಏನು ತಗೊಳಂಗಿಲ್ಲ. ಅದಕ್ಕೆ ಹತ್ತು ಹನ್ನೊಂದರ ಬಗ್ಗೆ, ಉಪಜಾತಿಗಳ ಬಗ್ಗೆ, ಉಪ ಪಂಗಡಗಳ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ ಇನ್ನೂ ಒಂದು ಈ ಹಿಂದುಳಿದ ಆಯೋಗದಿಂದ ಏನು ಈ ಒಂದು ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಇದರಲ್ಲಿ ಸ್ವಲ್ಪ ಗೊಂದಲ ಮಾಡಿದ್ದಾರೆ. ಗೊಂದಲ ಏನಪ್ಪಾ ಅಂದ್ರ ಇವತ್ತ ಆ, ಈ ಒಂದು ಅನುಬಂಧ ತ್ರೀ ಎ ಒಳಗ, ಆ, ಅಂದ್ರೆ ಅನುಬಂಧ ತ್ರೀ ಎ ಒಳಗ ಏನಂತಾರ, ಬರೀ ಹಿಂದುಳಿದ ವರ್ಗಗಳಿಗೆ ಬರ್ತಕ್ಕಂತಹ ಜಾತಿಗಳು ತೋರಿಸಿದಾರೆ. ಅದರಲ್ಲಿ ಆ, ಒಂದು ಮಿಸ್ಟೇಕ್ ಮಾಡಿ ಏನ್ ಮಾಡಿದಾರೆ ಅಂದ್ರೆ, ಟೋಕರೆ ಕೋಳಿ ಅಂತಕ್ಕಂತಹ ಎಸ್ ಟಿ ಅಲ್ಲಿ ಬರ್ತಕ್ಕಂತಹ ಒಂದು ಟೋಕರೆ ಕೋಳಿ ಪದ ಏನ್ ಮಾಡಿದ್ದಾರೆ, ಇದರಲ್ಲಿ ಎ ಒನ್ ಫೋರ್ ಸಿಕ್ಸ್ ಅಂತ ಒಂದು ಇದರಲ್ಲಿ ಯಾರು ಆಡ್ ಮಾಡಿದ್ದಾರೆ. ಯಾಕಂದ್ರೆ ಇದು ಜನರಲ್ಲಿ ಗೊಂದಲ ಮೂಡ್ತದ, ಇದರಿಂದ ನಮ್ಮ ಸಮಾಜ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಯಾಕಂದ್ರೆ ಈಗ ನಾವು ಸಮೀಕ್ಷೆ ಮಾಡೋರ್ ಮನೆಗೆ ಬಂದಾಗ ನಾವು ಟೋಕರೆ ಕೋಳಿ ಅಂತ ಜಾತಿ ಹೇಳ್ಬಿಡ್ತೀವಿ. ಹೇಳ್ಬಿಟ್ಟಾಗ ಸಮೀಕ್ಷೆ ಮಾಡೋ ಟೀಚರ್ ಏನ್ ಮಾಡ್ಬಿಡ್ತಾರೆ, ಟೋಕರೆ ಕೋಳಿ ಅನ್ನೋ ಕಾಲಮು ಬ್ಯಾಕ್ವರ್ಡ್ ಏನಪ್ಪ ಅಂತ ಹೇಳಿ ಬ್ಯಾಕ್ವರ್ಡ್ ಒನ್ ಫೋರ್ ಫೋರ್ ಸಿಕ್ಸ್ ಅಂತ ಹಾಕ್ಬಿಟ್ರೆ ಅದು ಹಿಂದುಳಿದ ವರ್ಗದಾಗ ಹೋಗ್ಬಿಡ್ತದೆ. ಹಾಗಾಗಿ ಇದು ಗೊಂದಲ ಏನಪ್ಪಾ ಅಂದ್ರೆ ಕೂಡಲೇ ಸರ್ಕಾರ ಇದು ಈ ಒಂದು ಕಾಲಂ ಒಳಗಿಂದ ತೆಗಿಬೇಕು. ನಮ್ಮ ಎಸ್ ಟಿ ಪಟ್ಟಿಯಲ್ಲಿ C twenty two point two ಅಂತ ಇದೆ ಎಸ್ ಟಿ ಪಟ್ಟಿಯಲ್ಲಿ, ಅದನ್ನೇ ಎಲ್ಲರೂ ನಮೂದು ಮಾಡಬೇಕು. ಅದಕ್ಕ ಈ ಒಂದು ಬ್ಯಾಕ್ವರ್ಡ್ ಲಿಸ್ಟ್ ಒಳಗಿನ ಟೋಕರೆ ಕೋಳಿ ಅಂತಕ್ಕಂಥ ಪದ ತೆಗಿಬೇಕು ಅಂತ ಹೇಳಿ ನಾನು ಆಲ್ರೆಡಿ ಇದು ಮೇಲು ಮಾಡಿದ್ದೀನಿ. ನಾನು ಸರ್ಕಾರಕ್ಕೆ ಹಿಂದುಳಿದ ಆಯೋಗಕ್ಕೆ ಮನವಿ ಪತ್ರನ ಕಳಿಸಿದ್ದೀನಿ ಪೋಸ್ಟ್ ಮುಖಾಂತರ, ಮತ್ತೆ ಒಂದು ಮೇಲ್ನು ಕಳಿಸಿದ್ದೀನಿ. ಹಾಗಾಗಿ ಕೂಡಲೇ ರಾಜ್ಯ ಸರ್ಕಾರ ಇದು ಒಂದು ಬಹಳ ಇಂಪಾರ್ಟೆಂಟ್ ಇಶ್ಯೂ ಅಂತ ತಿಳ್ಕೊಂಡು ಇದನ್ನ ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂತಹ A one four four six ಅಂತಕ್ಕಂಥದ್ದು ಟೋಕರೆ ಕೋಳಿ ಇದ್ದಿದ್ದು ತೆಗಿಬೇಕಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ ಸರ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.